ಎಲ್ಲರಿಗೂ ನಮಸ್ತೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಹದಿನೆಂಟನ್ನು ಕಂಪ್ಲೀಟ್ ಮಾಡಿ ಇರುವಂಥ ವಿದ್ಯಾರ್ಥಿಗಳಿಗೆ, ಸೊ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಚುನಾವಣೆ ಆಯೋಗ ಒಂದು ಅಧಿಸೂಚನೆ ಹೊರಡಿಸಿರುವಂಥದ್ದು. ಸೊ ಏನಪ್ಪ ಅಂದರೆ ಹೊಸ ಮತದಾರರ ಪಟ್ಟಿ ಅಂದರೆ ಇನ್ನೂ ಯಾರು voter I ಡಿಯನ್ನು ಪಡ್ಕೊಂಡಿಲ್ಲ, ಸೊ ಇನ್ನೂ ವೋಟಿಂಗ್ ಪವರ್ ಯಾರಿಗೆ ಬಂದಿಲ್ಲ, ಸೊ ಅಂಥವ್ರು ವೋಟಿಂಗ್ ಪವರ್ ಪಡೆಯೋಕ್ಕೋಸ್ಕರ ಆ ಪವರನ್ನು ಕೊಡ್ತಾ ಇರುವಂಥದ್ದು. ಸೊ ಅದಕ್ಕೆ ಅರ್ಜಿನ ಆರಂಭ ಆಗಿದೆ. ಇಲ್ಲಿ ಹೊಸ ಮತದಾರರ ಪಟ್ಟಿಗೆ ಅರ್ಜಿ ಆರಂಭ ಆಗಿದೆ. ಸೊ ಮತ್ತೊಂದು ಹೆಸರು ಸೇರ್ಪಡೆಯನ್ನು ಇರ್ತಕ್ಕಂಥದ್ದು, ಸೊ ಅದು ಕೂಡ ಹೆಸರು ಸೇರ್ಪಡೆ ಕೂಡ ನೀವು ಮಾಡ್ಕೋಬೋದು. ಮತ್ತು ತಿದ್ದುಪಡಿ ಏನಾದರೂ ಇದೆ ಅದು ಕೂಡ ಮಾಡ್ಕೋಬೋದು. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರು ನಮ್ಮ ಆಲ್ ಇನ್ನೂ channel subscribe ಮಾಡ್ಕೊಳ್ಳೋ ತಪ್ಪದೆ subscribe ಮಾಡ್ಕೋರಿ, ಹಾಗೆ ಕೆಳಕಣ ಲೈಕನ್ನು ಕೊಡಿ, ವಿಡಿಯೋನ ಕೊನೆ ತನಕ ನೋಡ್ಕೊಳ್ಳಿ. ಏನಕ್ಕಂದರೆ ನಿಮ್ಮ ಸಂಪೂರ್ಣ ಮಾಹಿತಿ ಅರ್ಥ ಆಗುತ್ತೆ. ನೀವು ಅಲ್ಪ ಸ್ವಲ್ಪ ನೋಡೋದ್ರಿಂದ ವಿಡಿಯೋ ಅರ್ಥ ಆಗೋದಿಲ್ಲ. ಸೊ ಏನು ಪ್ರೊಸೆಸಿಂಗ್ ಇದೆ, ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಸಬ್ಮಿಟ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಆದ ಕಾರಣಕ್ಕೋಸ್ಕರ ಕೊನೆ ತನಕ ನೋಡ್ಕೊಂಡಿದ್ದೆ ಅದಲ್ಲಿ ಎಲ್ಲವೂ ನಿಮಗೆ ಮಾಹಿತಿ ಗೊತ್ತಾಗ್ತದೆ. ಸೊ ಭಾರತ ಚುನಾವಣಾ ಆಯೋಗ ಹೊಸ ಅಧಿಸೂಚನೆ ಪ್ರಕಾರ ಸೊ ಮತದಾರರು ಹೊಸ ಅರ್ಜಿನ ಸಲ್ಲಿಸ್ಬೋದು. ಸೊ ನೆಕ್ಸ್ಟ್ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲೆಕ್ಷನಲ್ಲಿ ನೀವು ಕೂಡ ವೋಟ್ ಹಾಕ್ಬೋದು. ನಿಮಗೆ ಯಾವ ಪಕ್ಷ ಇಷ್ಟನೋ ಆ ಪಕ್ಷಕ್ಕೆ, ಯಾವ ಅಭ್ಯರ್ಥಿ ಇಷ್ಟನೋ ಆ ಅಭ್ಯರ್ಥಿಗೆ ಅರ್ಜಿನ ಕೂಡ ಸಲ್ಲಿಸಬಹುದಾಗಿದೆ. ಸೊ ಆದ ಕಾರಣಕ್ಕೋಸ್ಕರ ಸಾಕಷ್ಟು ವಿದ್ಯಾರ್ಥಿಗಳು ಗೊಂದಲ ಇರುತ್ತೆ, ಯಾವ ಥರ ಸ ಅರ್ಜಿನ ಸಲ್ಲಿಸಬೇಕು, voter I ಡಿನ ಹೆಂಗೆ ಪಡ್ಕೋಬೇಕಂತ ತಿಳ್ಕೊಂಡು. ಸೊ ಎಲ್ಲವೂ ಇವಾಗ ನಾವು ನೋಡ್ತಾ ಬರೋಣ. ಇಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟಿರುವಂಥ ಅಭ್ಯರ್ಥಿಗಳು ಅರ್ಹ ಮತದಾರರ ನಮೂನೆ ಅರ್ಜಿ ಆರನ್ನು ಸಲ್ಲಿಸಬಹುದು. ಸೊ ಆನ್ಲೈನ್ ಮುಖಾಂತರ ಸಲ್ಲಿಸ್ತಾರೆ ಸಾಕಷ್ಟು ಅಭ್ಯರ್ಥಿಗಳು. ಮೊದಲು ಏನಪ್ಪ ಅಂದರೆ ಸ್ಕೂಲ್ ಮುಖಾಂತರ ಬರ್ತಿತ್ತು, ಇವಾಗ ಕೂಡ ಸ್ಕೂಲ್ ಮುಖಾಂತರನೇ ಬರುತ್ತೆ. ಸೊ ನಿಮ್ಮ ಸಮೀಪದ ಕರ್ನಾಟಕ ನಿಮ್ಮ ಸಮೀಪದಲ್ಲಿರ್ತಕ್ಕಂತಹ ಕನ್ನಡ ಶಾಲೆಯಲ್ಲಿ ನೀವು ಕಲ್ತಿರೋಂಥ ಸ್ಕೂಲಲ್ಲಿ ಹೋಗಿ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿದ್ರೆ ಬೇಗ ಬರುತ್ತೆ. ಇವಾಗ ನೀವು ಅರ್ಜಿನ ಸಲ್ಲಿಸಿದ್ರೆ ಸೊ ಆನ್ಲೈನ್ ಮುಖಾಂತರ ಸಲ್ಲಿಸ್ಬೋದು, ಆನ್ಲೈನ್ ಮುಖಾಂತರ ಕೂಡ ಬರುತ್ತೆ. ಸೊ ನಿಮ್ಮ ಸ್ಕೂಲಲ್ಲಿ ಕೂಡ ಬರುತ್ತೆ, ಅಂಗನವಾಡಿಯಲ್ಲಿ ವಿಚಾರಿಸಿ, ಮತ್ತು ನಿಮ್ಮ ಕನ್ನಡ ಶಾಲೆಯಲ್ಲಿ ಕೂಡ ಬರುತ್ತೆ. ಸೊ ಡಾಕ್ಯುಮೆಂಟ್ಸನ್ನು ಮುಂದೆ ನಾವು ನೋಡ್ತಾ ಬರೋಣ. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ಮನೆ ಹೆಸರು, ವಿಳಾಸ, ಭಾವಚಿತ್ರ ತಿದ್ದುಪಡಿ ಅಂದರೆ ಬೇರೆ ಬೇರೆ ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಂದ್ರೆ ಅರ್ಜಿ ಎಂಟರಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಸೊ ಮತದಾರ ಪಟ್ಟಿ ಫಾರ್ ಎಕ್ಸಾಂಪಲ್ ಏನೋ ಮರಣ ಹೊಂದಿರ್ತಾರೆ, ಸೊ ಅಂಥವರು ಮನೆ ಸದಸ್ಯರು ಏನು ಮಾಡ್ತಾರಪ್ಪ ಅಂದರೆ ಅವರ ಹೆಸರು ತೆಗೆದು ಹಾಕಬೇಕಾಗುತ್ತೆ. ಸೊ ಇಲ್ಲಿ ಅರ್ಜಿ ನಮೂನೆ ಏಳರಲ್ಲಿ ಹಾಕ್ಬೋದು. ಸೊ ಇವರು ಏನು ತೆಗೆದು ಹಾಕಲಿಲ್ಲ ಅಂದರೂ ಮೂರು ವರ್ಷ ಮೂರು ವರ್ಷದಲ್ಲಿ ವೋಟಿಂಗ್ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ ಇವರು ತೀರೋಗಿದ್ದಾರೆ ಅಂತ ತಿಳ್ಕೊಂಡು ಸರ್ಕಾರನೇ ಅವ್ರದ್ದು ಸ್ಟಾಪ್ ಮಾಡಿಬಿಡುತ್ತೆ. ಸೊ ಆದ ಕಾರಣಕ್ಕೋಸ್ಕರ ವೋಟಿಂಗ್ ಪವರ್ ಇದ್ದು ನೀವೇನಾದರೂ ವೋಟ್ ಮಾಡಲಿಲ್ಲ, ಹೋಗಲಿ ಬಿಡು ಅಂದ್ಬಿಟ್ರೆ ನೀವು ವಿಕೆಟ್ ಆಗಿರೋ ಅಂತ ತಿಳ್ಕೊಂಡು ಸ್ಟಾಪ್ ಮಾಡಿಬಿಡ್ತಾರೆ. ಸೊ ಆದ ಕಾರಣ ಬಿಡೋಕೆ ಹೋಗಬೇಡಿ, ವೋಟಿಂದು ಮಾಡ್ತಾ ಬನ್ನಿ. ನಿಮ್ಗೆ ಯಾರು ಆಸಕ್ತಿ ಇರ್ತಾರೋ ಆ ಅಭ್ಯರ್ಥಿಗಳಿಗೆ. ಸೊ ಆಯೋಗ ಅಧಿಸೂಚನೆ ಪ್ರಕಾರ ಡಿಸೆಂಬರ್ ಇಪ್ಪತ್ತೇಳರಿಂದ ಏನಾಗಿದೆಪ್ಪ ಅಂದರೆ ಅರ್ಜಿ ಸಲ್ಲಿಸಲಿಕ್ಕೆ ಆರಂಭ ಆಗಿರುವಂಥದ್ದು.
ಈಗಾಗಲೇ ಅರ್ಜಿ ಆರಂಭ ಆಗಿದೆ. ಸೊ ಇಲ್ಲಿ ಅರ್ಹ ಅಭ್ಯರ್ಥಿಗಳು ಅಂದರೆ ಆರು ಏಳು ಎಂಟು ಆಗಲಿ ತಿಳಿಸ್ಕೊಟ್ನಲ್ಲ, ಹೊಸಬ್ರು ಆರರಲ್ಲಿ, ತಿದ್ದುಪಡಿ ಏಳರಲ್ಲಿ, ಮರಣ ಹೊಂದಿದ ಹಿಂದೆ ತೆಗೆದುಕೊಳ್ಳುವಂಥವ್ರು ಎಂಟರಲ್ಲಿ ಅರ್ಜಿನ ಸಲ್ಲಿಸ್ಬೋದೇ ಇದೆ. ಸೊ ನಿಮ್ಮ ಕನ್ನಡ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಇರುತ್ತಲ್ಲ, ಸೊ ಅವ್ರು ಅಲ್ಲಿ ಕೂಡ ನೀವು ಅರ್ಜಿನ ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಟ್ಟು ಅರ್ಜಿನ ಸಲ್ಲಿಸ್ಬೋದು. ಸೊ ಸಲ್ಲಿಸಿದ ನಂತರ ಸೊ ನಿಮ್ದು ಆಗಿದೆ ಇಲ್ವೋ ಅಂತ ತಿಳ್ಕೊಳ್ಳೋದು ಹೆಂಗಪ್ಪ ಅಂದರೆ, ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನ್ ಇದೆಯಲ್ಲ, ಪಿ ಎಚ್ ಎ ಆ್ಯಪ್ ಬಳಸಿಕೊಂಡು ಸೊ ಮುಖ್ಯ ಚುನಾವಣಾಧಿಕಾರಿ ವೆಬ್ಸೈಟ್ ಮೂಲಕ ಕೂಡ ನೀವು ಅಲ್ಲಿ ಐ ಡಿನ ನಮೂದಿಸ್ಕೊಳ್ಬೋದು. ಅಲ್ಲಿ ನೀವು ಖಚಿತವನ್ನು ಪಡ್ಕೋಬೋದಾಗಿದೆ. ಅಂದರೆ ನಮ್ದು ಆಗಿದೇನೇ ಇಲ್ಲ ಅಂತ ತಿಳ್ಕೊಂಡು ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ ಆಗಿದೆ ಇಲ್ಲ ಅಂತ ತಿಳ್ಕೊಂಡು ತಿಳ್ಕೊಳ್ಳೋಕ್ಕೋಸ್ಕರ. ಸೊ ಹೆಚ್ಚಿನ ಮಾಹಿತಿಗಾಗಿ ಇನ್ನೂ ಡೌಟ್ಸ್ ಏನಾದರೂ ಇದ್ದಿದ್ದೆ ಅದಲ್ಲಿ ನಿಮ್ಗೆ ಕನ್ಫರ್ಮ್ ಗೊತ್ತಾಗಲಿಲ್ಲ ಅಂತಂದರೆ ಸೊ ಜಿಲ್ಲಾಧಿಕಾರಿ ಆಗಿರುವಂಥ ಹೆಲ್ಪ್ಲೈನ್ ಒನ್ ನೈನ್ ಫೈವ್ ಜೀರೋಕ್ಕೆ ಕರೆ ಮಾಡಿ, ಹತ್ತೊಂಬತ್ತು ನೂರ ಐವತ್ತಕ್ಕೆ ಕರೆ ಮಾಡಿದ್ದೇ ಆದಲ್ಲಿ ಸೊ ಇಲ್ಲಿ ಅವರು ಕೂಡ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ನಿಮ್ಮ ಸ್ಕೂಲಲ್ಲಿ ಕೂಡ ಡಾಕ್ಯುಮೆಂಟ್ಸ್ನ ಕೊಡ್ಬೋದು, ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸ್ಬೋದು. ಸೊ ಇವಾಗ ಕಂಟಿನ್ಯೂಸ್ ಆಗಿರೋದಿಲ್ಲ, ಇವಾಗ ಅರ್ಜಿನ ಸ್ಟಾರ್ಟ್ ಆಗಿದ್ದಾವೆ ಅಂದರೆ ಎಲೆಕ್ಷನ್ ಬಂದಾಗ ಮಾತ್ರ ಅವು ಸ್ಪೀಡ್ ವರ್ಕ್ ಆಗ್ತವೆ. ಆಮೇಲೆ ಸ್ಪೀಡ್ ನೀವು ವೋಟಿಂಗ್ ಪವರ್ ಬರುತ್ತೆ. ಸೊ ಮುಂಚೆ ಕೊಟ್ಟಿದ್ದರಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಿಮಗೆ ಬಂದು ತಲುಪುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. Thanks for watching. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.